ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ನಮ್ಮ ತರಗತಿ ಸಂವಿಧಾನ ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಪ್ರಥಮ ಪ್ರಶ್ನೆ, ಸಂವಿಧಾನವು ರಾಜ್ಯಗಳಲ್ಲಿ ಡ್ಯಾಶ್ ವ್ಯವಸ್ಥೆಗೆ ಅವಕಾಶ ನೀಡಿದೆ. ಸರಿಯಾದ ಉತ್ತರ ದ್ವಿಸದನ ಶಾಸಕಾಂಗ ವ್ಯವಸ್ಥೆಗೆ. ನೋಡಿ, ದ್ವಿಸದನ ಶಾಸಕಾಂಗ ವ್ಯವಸ್ಥೆಗೆ ಅವಕಾಶ ಕೊಟ್ಟೈತೆ. ಕೆಲವು ರಾಜ್ಯಗಳಲ್ಲಿ ಏಕಸದನ ಶಾಸಕಾಂಗ ವ್ಯವಸ್ಥೆ ಅಸ್ತಿತ್ವದಲ್ಲಿದೆ. ನೋಡಿ, ಕೆಲವು ರಾಜ್ಯಗಳಲ್ಲಿ ಏಕಸದನ ಶಾಸಕಾಂಗ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಎರಡನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ರಾಜ್ಯಗಳಲ್ಲಿ ದ್ವಿಸದನ ಶಾಸಕಾಂಗ ಹೊಂದಿದೆ? ಸರಿಯಾದ ಉತ್ತರ ಆರು ರಾಜ್ಯಗಳಲ್ಲಿ, ಆರು ರಾಜ್ಯಗಳಲ್ಲಿ. ನೋಡಿ, ಮೂರನೇ ಪ್ರಶ್ನೆ, ಯಾವ ರಾಜ್ಯಗಳು ದ್ವಿಸದನ ಶಾಸಕಾಂಗ ಹೊಂದಿವೆ? ಸರಿಯಾದ ಉತ್ತರ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ ಮತ್ತು ಉತ್ತರ ಪ್ರದೇಶ. ನೋಡಿ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ ಮತ್ತು ಉತ್ತರ ಪ್ರದೇಶಗಳು ಈ ಆರು ರಾಜ್ಯಗಳು ದ್ವಿಸದನ ಶಾಸಕಾಂಗವನ್ನ ಹೊಂದಿರುವಂತದ್ದು ವಿದ್ಯಾರ್ಥಿಗಳೇ. ನೋಡಿ, ನಂತರ ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ, ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ ವಿದ್ಯಾರ್ಥಿಗಳೇ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ, ನಮ್ಮ ಜೀವನವನ್ನು ರೂಪಿಸಬಲ್ಲುವಂಥದ್ದು. ಹಾಗೆ ಉತ್ತಮ ಪುಸ್ತಕ ಎಕ್ಸಲೆಂಟ್ ಇತಿಹಾಸ ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ರಾಜ್ಯ ಶಾಸಕಾಂಗ ಡ್ಯಾಶ್. ಸರಿಯಾದ ಉತ್ತರ ರಾಜ್ಯಪಾಲರು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ನೋಡಿ, ರಾಜ್ಯಪಾಲರು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಒಳಗೊಂಡಿರುವಂತದ್ದೇ ಈ ನಮ್ಮ ರಾಜ್ಯ ಶಾಸಕಾಂಗ. ಐದನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿಗೆ ವಿಧಾನ ಪರಿಷತ್ ರದ್ದುಪಡಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ ರಾಜ್ಯ, ಪಶ್ಚಿಮ ಬಂಗಾಳ ರಾಜ್ಯ. ಆರನೇ ಪ್ರಶ್ನೆ, ವಿಧಾನ ಪರಿಷತ್ತನ್ನು ರಾಜ್ಯ ಶಾಸಕಾಂಗದ ಡ್ಯಾಶ್. ಸರಿಯಾದ ಉತ್ತರ ಮೇಲ್ಮನೆ, ಹಿರಿಯರ ಸದನ ಮತ್ತು ಶಾಶ್ವತ ಸದನ ಎಂದು ಕರೆಯುವರು. ನೋಡಿ, ವಿಧಾನ ಪರಿಷತ್ತನ್ನು ಮೇಲ್ಮನೆ ಅಥವಾ ಹಿರಿಯರ ಸದನ ಮತ್ತು ಶಾಶ್ವತ ಸದನ ಎಂದು ಕರೆಯಲಾಗುತ್ತದೆ. ನೋಡಿ, ನಂತರ ಏಳನೇ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ ಯಾವಾಗ ಸ್ಥಾಪನೆಯಾಯಿತು? ನೋಡಿ ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಏಳರಲ್ಲಿ. ನೋಡಿ, ಕರ್ನಾಟಕ ವಿಧಾನ ಪರಿಷತ್ತು ಸ್ಥಾಪನೆಯಾದಾಗ ಸಾವಿರದ ಒಂಬೈನೂರ ಏಳರಲ್ಲಿ ಅಂದಿನ ಮೈಸೂರಿನ ಒಡೆಯರ್ ಯಾರಪ್ಪ ಅಂತಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯಾರ್, ನಾಲ್ವಡಿ ಕೃಷ್ಣರಾಜ ಒಡೆಯಾರ್. ಅಂದಿನ ದಿವಾನರು ಯಾರಪ್ಪ ಅಂದಾಗ ವಿ ಪಿ ಮಾಧವರಾವ್. ನೋಡಿ ವಿದ್ಯಾರ್ಥಿಗಳೇ, ಅಂದಿನ ಮೈಸೂರು ರಾಜ್ಯದ ದಿವಾನರು ಯಾರು ಅಂದಾಗ ವಿ ಪಿ ಮಾಧವರಾವ್. ಅಂದಿನ ಸಾವಿರದ ಒಂಬೈನೂರ ಏಳರಲ್ಲಿ ಅಂದಿನ ಮೈಸೂರು ಒಡೆಯರ್ ಯಾರು ಅಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯಾರ್. ನೋಡಿ, ಎಂಟನೇ ಪ್ರಶ್ನೆ, ವಿಧಾನ ಪರಿಷತ್ತಿನ ಸ್ಥಾಪನೆ ಬಗ್ಗೆ ತಿಳಿಸುವ ವಿಧಿ ಯಾವುದು? ಸರಿಯಾದ ಉತ್ತರ ನೂರ ಎಪ್ಪತ್ತೊಂದನೇ ವಿಧಿ, ನೂರ ಎಪ್ಪತ್ತೊಂದನೇ ವಿಧಿ. ಒಂಬತ್ತನೇ ಪ್ರಶ್ನೆ, ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆಯು ವಿಧಾನಸಭೆ ಸದಸ್ಯರ ಡ್ಯಾಶ್ ರಷ್ಟು ಸದಸ್ಯರನ್ನು ಹೊಂದಿರುತ್ತದೆ. ಸರಿಯಾದ ಉತ್ತರ ಮೂರನೇ ಒಂದರಷ್ಟು. ನೋಡಿ, ಮೂರನೇ ಒಂದರಷ್ಟು ಅಂದ್ರೆ ಈಗ ನಮ್ಮ ಕರ್ನಾಟಕ ವಿಧಾನ ಪರಿಷ ವಿಧಾನಸಭೆ ಟೂ ಟ್ವೆಂಟಿ ಫೋರ್ ಇದೆ ವಿಧಾನಸಭೆ. ಹಾಗಾಗಿ ವಿಧಾನ ಪರಿಷತ್ಗೆ ಎಪ್ಪತ್ತೈದು ಜನ ಆಯ್ಕೆ ಮಾಡ್ತಾರೆ. ಅಂದ್ರೆ ಮೂರನೇ ಒಂದು ಭಾಗ ಟೂ ಟ್ವೆಂಟಿ ಫೋರ್ ಮೂರನೇ ಒಂದು ಭಾಗ ಅಂದಾಗ ಎಪ್ಪತ್ತೈದು ಜನ ಸದಸ್ಯರನ್ನ ನಾವಿವತ್ತು ವಿಧಾನ ಪರಿಷತ್ಗೆ ಹೊಂದಿದ್ದೇವೆ ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ವಿಧಾನ ಪರಿಷತ್ ಸ್ಥಾಪಿಸುವ ಅಥವಾ ರದ್ದುಗೊಳಿಸುವ ಅಧಿಕಾರ ಯಾರಿಗಿದೆ? ಸರಿಯಾದ ಉತ್ತರ ಸಂಸತ್ತಿಗಿದೆ ವಿದ್ಯಾರ್ಥಿಗಳೇ, ಸಂಸತ್ತಿಗೆ. ಹನ್ನೊಂದನೇ ಪ್ರಶ್ನೆ, ವಿಧಾನ ಪರಿಷತ್ ಸ್ಥಾಪಿಸುವ ಅಥವಾ ರದ್ದುಗೊಳಿಸುವ ಬಗ್ಗೆ ತಿಳಿಸುವ ವಿಧಿ ಯಾವುದು? ಸರಿಯಾದ ಉತ್ತರ ನೂರ ಅರವತ್ತೊಂಬತ್ತನೇ ವಿಧಿ, ನೂರ ಅರವತ್ತೊಂಬತ್ತನೇ ವಿಧಿ. ಹನ್ನೆರಡನೇ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದ ವಿಧಾನ ಪರಿಷತ್ ರದ್ದುಪಡಿಸಲಾಗಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರದ ವಿಧಾನಸಭೆ ವಿಧಾನ ಪರಿಷತ್ತನ್ನ ರದ್ದು ಮಾಡಲಾಗಿದೆ. ಹದಿಮೂರನೇ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ತಿನ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎಪ್ಪತ್ತೈದು ಜನ ಸದಸ್ಯರು, ಎಪ್ಪತ್ತೈದು ಜನ ಸದಸ್ಯರು. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ಗೆ ಸ್ಥಳೀಯ ಸಂಸ್ಥೆಗಳಿಂದ ಎಷ್ಟು ಜನರನ್ನು ಆರಿಸಲಾಗುವುದು? ಸರಿಯಾದ ಉತ್ತರ ಇಪ್ಪತ್ತೈದು ಜನರನ್ನು, ಮೂರನೇ ಒಂದರಷ್ಟು. ನೋಡಿ, ಇಪ್ಪತ್ತೈದು ಜನರನ್ನು ಮೂರನೇ ಒಂದರಷ್ಟು ಆಯ್ಕೆ ಮಾಡಲಾಗುತ್ತದೆ. ಹದಿನೈದನೇ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ಗೆ ವಿಧಾನಸಭಾ ಸದಸ್ಯರಿಂದ ಎಷ್ಟು ಜನ ಸದಸ್ಯರನ್ನು ಆರಿಸಲಾಗುವುದು? ಸರಿಯಾದ ಉತ್ತರ ಇಪ್ಪತ್ತೈದು ಜನರನ್ನು, ಮೂರನೇ ಒಂದರಷ್ಟು. ನೋಡಿ, ಇಪ್ಪತ್ತೈದು ಜನರನ್ನು ಮೂರನೇ ಒಂದರಷ್ಟು ಆಯ್ಕೆ ಮಾಡಲಾಗುತ್ತದೆ. ನಂತರ ಹದಿನಾರನೇ ಪ್ರಶ್ನೆ, ವಿಧಾನ ಪರಿಷತ್ತಿನ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷ? ಸರಿಯಾದ ಉತ್ತರ ಆರು ವರ್ಷ, ಆರು ವರ್ಷ. ಹದಿನೇಳನೇ ಪ್ರಶ್ನೆ, ವಿಧಾನಸಭೆಯಿಂದ ಅಂಗೀಕಾರವಾದ ಮಸೂದೆಯನ್ನು ವಿಧಾನ ಪರಿಷತ್ ಎಷ್ಟು ತಿಂಗಳು ತಡೆ ಹಿಡಿಯಲು ಅವಕಾಶವಿದೆ? ಸರಿಯಾದ ಉತ್ತರ ಮೂರು ತಿಂಗಳು, ಮೂರು ತಿಂಗಳು ತಡೆ ಹಿಡಿಯೋದಕ್ಕೆ ಮಾತ್ರ ಅವಕಾಶ ಐತೆ. ಹದಿನೆಂಟನೇ ಪ್ರಶ್ನೆ, ಹಣಕಾಸು ಮಸೂದೆಯನ್ನು ವಿಧಾನ ಪರಿಷತ್ ಎಷ್ಟು ದಿನ ತಡೆ ಹಿಡಿಯಬಹುದು? ಸರಿಯಾದ ಉತ್ತರ ಹದಿನಾಲ್ಕು ದಿನಗಳ ಕಾಲ, ಹದಿನಾಲ್ಕು ದಿನಗಳ ಕಾಲ ಮಾತ್ರ ತಡೆ ಹಿಡಿಯಬಹುದು. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ತಿನ ಪ್ರಥಮ ಸಭಾಪತಿ ಯಾರು? ಸರಿಯಾದ ಉತ್ತರ ಬಿ ಕೃಷ್ಣಮೂರ್ತಿ ರಾವ್, ಬಿ ಕೃಷ್ಣಮೂರ್ತಿ ರಾವ್. ಇಪ್ಪತ್ತನೇ ಪ್ರಶ್ನೆ, ಕರ್ನಾಟಕದ ವಿಧಾನ ಪರಿಷತ್ತಿನ ಪ್ರಥಮ ಉಪಸಭಾಪತಿ ಯಾರು? ಸರಿಯಾದ ಉತ್ತರ K T Basham, K T Basham ರವರು. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಎಂದು ಹಾರೈಸುತ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.